Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ನಿಮ್ಮನೇಲಿ ಏನಾದರೂ ವೇಸ್ಟಾಗಿ ಬಿದ್ದಿರುವಂತಹ ಡಬ್ಬಗಳಿದೆಯಾ, ಅವುಗಳನ್ನು ಬೇಡ ಅಂತ ಹಾಗೆ ಮೂಲೆ ಗುಂಪು ಮಾಡಿದ್ದೀರಾ ಅಥವಾ ಬೇಡ ಅಂತ ಬಿಸಾಕೋದಕ್ಕೆ ಇಟ್ಟಿದ್ದೀರಾ? ದಯವಿಟ್ಟು ಇದನ್ನು ಬಿಸಾಕಲೇಬೇಡಿ. ಇದರಿಂದ ಇನ್ನೂ ಕೂಡ ಉಪಯೋಗ ಇದೆ. ನೋಡಿ, ಅದರಿಂದ ಏನು ಉಪಯೋಗ ಇದೆ, ಏನನ್ನು ನಾವು ಮಾಡಬಹುದು, ಯಾವ ರೀತಿ ಉಪಯೋಗಿಸಬಹುದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಮುಂದುವರ್ಸೋಕ್ಕೂ ಮುಂಚೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನನ್ನ ಹತ್ರ ಇಲ್ಲೊಂದು ಪ್ರೋಟೀನ್ ಪೌಡರ್ನ ಬಾಕ್ಸ್ ಇದೆ. ಖಾಲಿಯಾಗಿರುವಂತಹ ಈ ರೀತಿ ಪ್ರೋಟೀನ್ ಪೌಡರ್ನ ಬಾಕ್ಸ್ಗಳನ್ನು ನೀವೇನು ಮಾಡ್ತೀರಾ, ಬೇಡ ಅಂತ ಬಿಸಾಕ್ಬಿಡ್ತೀರಾ. ಭಾಳ ಅಂದರೆ ಇದ್ರ ಒಳಗಡೆ ಮಣ್ಣು ಹಾಕಿಬಿಟ್ಟು ಒಂದು ಗಿಡನ ನೆಡಬಹುದು. ನೋಡಿ, ಅದನ್ನು ಮಾಡಿದರೆ ಇನ್ನೂ ಕೂಡ ಒಳ್ಳೆಯದು. ಆದರೆ ಬಿಸಾಕಿದರೆ ಏನು ಬಂತು ಅಲ್ವಾ? ಅದರ ಬದಲು ನೀವು ಪ್ಲ್ಯಾಂಟ್ಗಳನ್ನು ನೆಡಲಿಕ್ಕೆ ಈ ರೀತಿ ಸಣ್ಣ ಸಣ್ಣ ಇರುವಂತಹ ಬಾಕ್ಸ್ಗಳನ್ನು ಉಪಯೋಗಿಸಬಹುದು. ನೋಡಿ, ನಾನಿಲ್ಲಿ ಮೇಲ್ಗಡೆ ಈ ಬಾಕ್ಸಿನ ಮೇಲ್ಗಡೆ ಈ ರೀತಿ ಗಮ್ಮನ್ನು ಹಾಕಿಬಿಟ್ಟು ಅದರ ಮೇಲ್ಗಡೆ ನಾನಿಲ್ಲಿ ಒಂದು ಕ್ಲಾತನ್ನು, ಬಟ್ಟೆಯನ್ನು ನಾನಿಲ್ಲಿ ಇದ್ರ ಮೇಲ್ಗಡೆ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಚೆನ್ನಾಗಿರೋ ಬಟ್ಟೆ ಇದ್ದರೆ ಅದನ್ನು ಕೂಡ ನೀವು ಅಂಟಿಸಬಹುದು. ನನಗೆ ಇಲ್ಲಿ ಈ ಕಲರ್ ಇಷ್ಟ ಆಯಿತು, ಸೊ ಹಾಗಾಗಿ ನಾನಿಲ್ಲಿ ಈ ಬಟ್ಟೆಯನ್ನು ಈ ರೀತಿ ನೋಡಿ ಹೀಗೆ ಗಮ್ ಹಾಕಿಬಿಟ್ಟು ಪೂರ್ತಿ ಈ ಕಂಟೈನರ್ಗೆ, ಈ ಬಾಕ್ಸಿಗೆ ನಾವೇನು ಮಾಡಬೇಕು, ಹೀಗೆ ನೀಟಾಗಿ ಅಂಟಿಸ್ಕೊಳ್ಬೇಕು. ಅಥವಾ ನೀವು ಬಟ್ಟೆ ಅಂಟಿಸೋದು ಬೇಡ ಅಂತ ಅನಿಸಿದರೆ ನಿಮಗೆ, ನೀವು ಕ್ರಾಫ್ಟ್ ಪೇಪರ್ಗಳಿದ್ದರೆ ಆ ಕ್ರಾಫ್ಟ್ ಪೇಪರ್ನ ನೀವು ಈ ರೀತಿ ಗಮ್ ಹಾಕಿಬಿಟ್ಟು ನೀವು ಅಂಟಿಸ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಬಟ್ಟೆನ ಅಂಟಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಸರಿ ಈ ಪೇಪರ್ ಕೂಡ ಬಣ್ಣ ಬಿಟ್ಬಿಡುತ್ತಲ್ವ ತುಂಬ ದಿನ ಆದಮೇಲೆ. ಆದರೆ ಈ ಬಟ್ಟೆ ಆದರೆ ಏನೂ ಆಗೋದಿಲ್ಲ. ನಾವು ಹೇಗೆ ಮಾಡಿರ್ತೀವಿ ನೋಡಿ, ಎಷ್ಟು ದಿನ ಆದರೂ ಕೂಡ ಹಾಗೇ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬಟ್ಟೆಗೆ ನೋಡಿ ಗಮ್ಮನ್ನು ಹಾಕಿಬಿಟ್ಟು ಈ ರೀತಿ ಡಬ್ಬಿಗೆ ನೋಡಿ ಈ ರೀತಿ ಗಮ್ಮನ್ನು ಹಾಕಿಬಿಟ್ಟು ನಾವು ಈ ರೀತಿ ಪೂರ್ತಿಯಾಗಿ ನೀಟಾಗಿ ನಾನು ಹೀಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಡಬ್ಬಕ್ಕೂ ಕೂಡ ನೀವು ಈ ರೀತಿ ಅಂಟಿಸ್ಕೊಂಡ್ಬಿಟ್ಟು ನಂತರ ಎಕ್ಸ್ಟ್ರಾ ಇರುವ ಕ್ಲಾತನ್ನು, ಎಕ್ಸ್ಟ್ರಾ ಇರುವಂತಹ ಬಟ್ಟೆಯನ್ನು ನೀವೇನು ಮಾಡಬೇಕು, ಅದನ್ನು ಕಟ್ ಮಾಡಿಬಿಡಿ. ನೋಡಿ, ನಾನೀಗ ಇದನ್ನು ಪೂರ್ತಿಯಾಗಿ ಅಂಟಿಸ್ಕೊಂಡ್ಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಕಟ್ ಮಾಡೋದನ್ನು ಕೂಡ ತೋರಿಸ್ತೀನಿ. ಜಾಸ್ತಿ ಕಟ್ ಮಾಡಿ ತೀರ ಹತ್ತಿಗೆ ಮಾತ್ರ ಕಟ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ಈ ರೀತಿ ಇದನ್ನು ಪೂರ್ತಿಯಾಗಿ ಅಂಟಿಸಿದಾದಮೇಲೆ ಸ್ವಲ್ಪ ಇದನ್ನು ಡ್ರೈ ಮಾಡೋಕ್ಕೆ ಬಿಟ್ಬಿಡಿ. ನಂತರ ಇದನ್ನು ನೀವು ನೋಡಿ, ಹೀಗೆ ಎಕ್ಸ್ಟ್ರಾ ಬಂದಿರುವಂತಹ ಬಟ್ಟೆನ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಫಟಾಫಟ್ ಅಂತ 5 ನಿಮಿಷದಲ್ಲಿ ನಾವು ರೆಡಿ ಮಾಡಿಬಿಡಬಹುದು. ವೇಸ್ಟ್ ಆಗಿರುವಂತಹ ಒಂದು ಡಬ್ಬನ ತಗೊಂಡ್ಬಿಟ್ಟು ಅದರ ಮೇಲ್ಗಡೆ ನೀವು ನಿಮ್ಗೆ ಚೆನ್ನಾಗಿ ಕಾಣಿಸುವಂತಹ ನಿಮಗೆ ಬೇಕಾದಂತಹ ಪೇಪರ್ ಅಥವಾ ಒಂದು ಕ್ಲಾತನ್ನು ತೊಗೊಂಡ್ಬಿಟ್ಟು ಅದನ್ನು ನೀವು ಈ ರೀತಿ ಅಂಟಿಸ್ಕೊಂಡು ನಂತರ ಮೇಲ್ಗಡೆ ಒಂದು ಚೆನ್ನಾಗಿರುವಂತಹ ಲೇಸನ್ನು ಹೀಗೆ ಕಟ್ಕೊಂಡ್ಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿ ರೆಡಿಯಾಗಿಬಿಡುತ್ತೆ ನಿಮ್ಮ ಪೆನ್ ಸ್ಟ್ಯಾಂಡ್. ನೀವು ಇದನ್ನು ಪೆನ್ ಸ್ಟ್ಯಾಂಡಾಗಿ ಕೂಡ ಬಳಸಬಹುದು, ಅಥವಾ ಮೇಕಪ್ ಬ್ರಷ್ಗಳನ್ನು ಇಡಲಿಕ್ಕೆ ಬಳಸಬಹುದು, ಅಥವಾ ಅಡುಗೆ ಮನೆಗಳಲ್ಲಿ ಚಾಕು ಮತ್ತು ಕತ್ರಿಗಳನ್ನು ಇಡಲಿಕ್ಕೆ ಅಂತ ಹೇಳಿ ಬಳಸಬಹುದು. ನೋಡಿ, ಹಾಗೆ ಇಡೋದಕ್ಕಿಂತ ಈ ರೀತಿ ಏನಾದರೂ ಒಂದು ಡೆಕೋರೇಟಿವ್ ಆಗಿ ಮಾಡಿಬಿಟ್ಟು ಇಟ್ಟರೆ ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಈ ರೀತಿ ರೆಡಿ ಆದಮೇಲೆ ಇದರ ಒಳಗಡೆ ನಾನು ಪೆನ್ನುಗಳನ್ನು ಇಡ್ತಾ ಇದ್ದೀನಿ. ಪೆನ್ನು, ಮಾರ್ಕರು, ಕತ್ರಿ ಇವುಗಳನ್ನು ನೀವು ಆರಾಮಾಗಿ ಇದ್ರ ಒಳಗಡೆ ಇಟ್ಕೋಬಹುದು. ಸ್ಟಡಿ ಟೇಬಲ್ ಮೇಲೆ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಅಥವಾ ನೀವು ಅಡುಗೆ ಮನೆಯಲ್ಲೂ ಕೂಡ ಈ ರೀತಿ ನೀವು ಮಾಡ್ಕೊಂಡ್ಬಿಟ್ಟು ಅದರ ಒಳಗಡೆ ಇಟ್ಕೋಬಹುದು. ನೋಡಿ, ಈ ರೀತಿ ನಾವು ಬಾಕ್ಸ್ಗಳನ್ನು ಉಪಯೋಗಿಸ್ಬಿಟ್ಟು ನಾವೀಗ ಪೆನ್ ಸ್ಟ್ಯಾಂಡ್ ಮಾಡಿದ್ವಲ್ವ, ಈ ಬಾಕ್ಸನ್ನು ಉಪಯೋಗಿಸೋದು ಬಿಟ್ಟು ಮತ್ತೆ ಯಾವ ರೀತಿಯಲ್ಲಿ ನಾವು ಪೆನ್ ಸ್ಟ್ಯಾಂಡ್ ಮಾಡಬಹುದು ಅನ್ನೋದನ್ನು ನೆಕ್ಸ್ಟ್ ಇನ್ನೊಂದು ರೀಯೂಸಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಇಷ್ಟೇ ಇಷ್ಟು ಚಿಕ್ಕದಾಗಿರುವಂತಹ ಬಟ್ಟೆ ನಿಮ್ಮ ಹತ್ರ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಇದನ್ನು ವೇಸ್ಟ್ ಅಂತ ಹೇಳಿ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ನೋಡಿ, ನೀವು ಏನಾದರೂ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊಂಡು ನಾನು ಈಗ ಯೂಸ್ ಆಗುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಳಸಿರೋದು ನೋಡಿ 3/4 ಒಂದು ಭಾಗ. ನೋಡಿ, ಇಲ್ಲಿ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು. ಸ್ವಲ್ಪವೇ ಸ್ವಲ್ಪ ಬಟ್ಟೆ ಉಳಿದಿತ್ತು. ಈ ಬಟ್ಟೆಯಲ್ಲೂ ಕೂಡ ನಾವು ಯೂಸ್ ಆಗುವಂತಹ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ನೋಡಿ, ಫಸ್ಟು ಈ ಬಟ್ಟೆನ ನೀಟಾಗಿ ಹೀಗೆ ನೋಡಿ ಈಕ್ವಲಾಗಿ ಹೀಗೆ ನೀವು ಮಡಚ್ಕೊಂಡು ನಂತರ ಅದನ್ನು ಕರೆಕ್ಟ್ ಸೈಜಲ್ಲೇ ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಬಟ್ಟೆ ಕೆಳಗಡೆ ಬಟ್ಟೆ ಉದ್ದ ಇದೆ, ಮೇಲ್ಗಡೆ ಬಟ್ಟೆ ಗಿಡ್ಡ ಇದೆ ಅಲ್ವಾ, ಅದು ನೀಟಾಗಿ ಈಕ್ವಲಾಗಿ ಬರುವಂತೆ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಇಟ್ಕೋಬೇಕು. ಇದನ್ನು ಉಲ್ಟಾ ಹೀಗೆ ಇಟ್ಕೊಂಡ್ಬಿಟ್ಟು ನಾನು ಎಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನು ಹೀಗೆ ಎಲ್ಲಿ ತೋರಿಸಿದ್ನಲ್ಲ ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನೋಡಿ, ಈಗ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಮಡಚಿಬಿಟ್ಟು ಅದನ್ನು ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೀವು ಕೈ ಹೊಲಿಗೆ ಬೇಕಾದರೂ ಹಾಕ್ಬೋದು ಅಥವಾ ಮಿಷನ್ ಹೊಲಿಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಮಿಷನಲ್ಲಿ ಹೊಲಿಗೆ ಹಾಕಿದ್ದೀನಿ. ನಂತರ ನೋಡಿ, ಹೀಗೆ ನಾನು ಏನು ಕಟ್ ಮಾಡೋದು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಮಾತ್ರ ನೋಡಿ ನೋಡಿ, ಈ ರೀತಿ ಅದನ್ನು ಅರ್ಧ ಭಾಗವಾಗಿ ಮಡಚಿಬಿಟ್ಟು ನೋಡಿ, ಚಿಕ್ಕದಾಗಿ ಏನಿಲ್ಲ ಅಂದರೂ 1 ಇಂಚಿನಷ್ಟು ಅಥವಾ 1.5 ಇಂಚಿನಷ್ಟು ನಾವು ನೋಡಿ ಈ ರೀತಿ ಎರಡೂ ಬದಿಯಲ್ಲೂ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಾನೀಗ ಮಡಚಿಬಿಟ್ಟು ಇದನ್ನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಒಂದೇ ಅಳತೆಯಲ್ಲಿ ನಮಗೆ ಕಟ್ಟಾಗಿರುವಂತಹ ಪೀಸು ಸಿಗುತ್ತೆ. ನೋಡಿ, ಈ ರೀತಿ ನಾನು ಹೀಗೆ ಕಟ್ ಮಾಡ್ಕೊಂಡ ನಂತರ ಅದನ್ನು ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೀವು ಮುಂದೆ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಅದು ಕಟ್ ಮಾಡಿದ ಮೇಲೆ ಈ ರೀತಿ ಪೀಸ್ ಸಿಕ್ತಲ್ವ ನಮಗೆ. ನಂತರ ನೋಡಿ ಹೀಗೆ ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಅಡ್ಡವಾಗಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಇದನ್ನು ಹೀಗೆ ಓಪನ್ ಮಾಡಿ ನಂತರ ಅಡ್ಡವಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಓಪನ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ ಮಾಡಬೇಕು. ನಾನು ಇದನ್ನು ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಎರಡೂ ಬದಿಯಲ್ಲೂ ಹೀಗೆ ಸ್ಟಿಚ್ ಮಾಡಿದ್ದೀನಿ. ನಂತರ ನಾವು ಉಲ್ಟಾ ಮಾಡಿದ್ವಿ ಅಲ್ವಾ, ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಈ ರೀತಿ ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ, ಏನಕ್ಕೆ ಇವರು ಏನು ಮಾಡ್ತಿದ್ದಾರೆ ಅನ್ಕೋತಿದ್ದೀರಾ? ನೋಡಿ, ಈ ರೀತಿ ನಾವೀಗ ರೆಡಿ ಮಾಡ್ಕೊಂಡಲ್ವಾ, ಇದ್ರ ಒಳಗಡೆ ನೀವು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕೂಡ ಇಡಬಹುದು. ಅವಾಗ ಅದು ನೀಟಾಗಿ ಅದು ಕೆಳಗಡೆ ಕೂರುತ್ತೆ. ನಾನೀಗ ಒಂದು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕಟ್ ಮಾಡಿಬಿಟ್ಟು ಅದು ಸೈಜು ಎಷ್ಟಿದೆಯೋ ಅಷ್ಟು ನೋಡ್ಕೊಂಡ್ಬಿಟ್ಟು ನೀವು ಆ ಸೈಜಿಗೆ ತಕ್ಕಂತೆ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಒಳಗಡೆ ಇಟ್ಬಿಡಿ ನೀವು. ನೋಡಿ, ಕಾರ್ಡ್ಬೋರ್ಡ್ ಶೀಟನ್ನು ಚಿಕ್ಕದಾಗಿ ಹೀಗೆ ಕಟ್ ಮಾಡಿಬಿಟ್ಟು ಒಳಗಡೆ ಇಟ್ಟರೆ ನೀಟಾಗಿ ನಮಗೆ ಅದು ಕೂರುತ್ತೆ. ನೀಟಾಗಿ ಅದು ಈಕ್ವಲಾಗಿ ನೀಟಾಗಿ ಹೀಗೆ ಕೂರುತ್ತೆ, ಅದು ಬೀಳೋದಿಲ್ಲ ಪದೇ ಪದೇ. ಈ ಥರ ಶೇಪ್ ನಮಗೆ ಬಂದಾದಮೇಲೆ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನಿಮ್ಮ ಮನೇಲಿ ಏನಾದರೂ ಈ ಕಲರ್ ಪೆನ್ಸಿಲ್ ಇದ್ದರೆ ಅಥವಾ ದಾರದ ನೀವು ಏನಾದರೂ ಸ್ಟಿಚ್ ಮಾಡುವಾಗ ದಾರನ ಅಲ್ಲಿ ಇಲ್ಲಿ ಇಡೋ ಬದಲು ಇದ್ರ ಒಳಗಡೆ ಇಡಬಹುದು. ಅಥವಾ ನೋಡಿ, ಈ ರೀತಿ ಕಲರ್ ಪೆನ್ಸಿಲ್ಲು ಹಾಗೆಯೇ ಈ ಸ್ಕೆಚ್ ಪೆನ್ಗಳನ್ನು ಒಂದೇ ಹತ್ತಿರ ಇಡಲಿಕ್ಕೆ ಅಂತ ಹೇಳಿ ಕೂಡ ನೀವು ಬಳಸ್ಬಹುದು. ನೋಡಿ, ಈ ಥರ ನೀವು ಸ್ಟಡಿ ಟೇಬಲ್ ಮೇಲೆ ಬಳಸೋಕ್ಕೆ ನೀವು ಪೆನ್ ಸ್ಟ್ಯಾಂಡಾಗಿ ಕೂಡ ನೀವು ಇದನ್ನು ಬಳಸ್ಕೋಬಹುದು. ನಂತರ ಸ್ಟಡಿ ಟೇಬಲ್ ಮೇಲೆ ಅಷ್ಟೇ ಅಲ್ಲ, ನೀವು ಈ ಹೊಲಿಗೆನ ಏನಾದರೂ ಹೊಲಿತಾ ಇರಬೇಕಾದ್ರೆ ನೀವು ಅಲ್ಲಿ ಇಲ್ಲಿ ದಾರನ ಇಡೋ ಬದಲು ಇದ್ರ ಒಳಗಡೆ ನೀವು ಇಟ್ಕೋಬಹುದು ದಾರಗಳನ್ನು. ಅಥವಾ ಈ ಕತ್ರಿನ ಎಲ್ಲ ಒಂದೇ ಹತ್ತಿರ ಇಡಬಹುದು ಕತ್ರಿ. ಹಾಗೆಯೇ ಮೇಕಪ್ ಬ್ರಷ್ಗಳನ್ನು ನೀವು ಒಂದೇ ಹತ್ತಿರ ಇಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಅದು ನೀಟಾಗಿ ಕೂರುತ್ತೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇವಾಗ ನಾವು ಈ ಥರ ಚಿಕ್ಕದಾಗಿರುವಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿ ಒಳ್ಳೆಯದಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ ಹೇಳಿ. ನೋಡಿ, ಕತ್ರಿ ಕೂಡ ಆರಾಮಾಗಿ ನಿಲ್ಲುತ್ತೆ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.